ಹಲೋ ಫ್ರೆಂಡ್ಸ್, ಇವತ್ತು ಯೂನಿವರ್ಸ್ ನಿಮಗೆ ಏನು message ಕೊಡ್ತಿದ್ದಾರೆ ಅಂತ ನೋಡೋಣ. ಸೊ ಲವರ್ಸ್ ಕಾರ್ಡ್ ಬಂದಿದೆ ಫ್ರೆಂಡ್ಸ್. ಇಲ್ಲಿ ಯಾರಾದರೂ ಈ ರೀಡಿಂಗ್ನ ರಿಲೇಷನ್ಶಿಪ್ಗೋಸ್ಕರ ನೋಡ್ತಿದ್ರೆ, ಅಂದರೆ ನಿಮ್ಮ ಲೈಫಲ್ಲಿ ಯಾರಾದರೂ Partner ಬೇಕು, ಸೋಲ್ಮೇಟ್ ಬೇಕು, ಅಲ್ಲ ಇಲ್ಲ ಹೊಸ Partner ನನ್ನ ಲೈಫಲ್ಲಿ ಬರ್ತಾರಾ ಅಂತ ನಿಮ್ಮ ನಿಮಗೇನಾದರೂ ಕ್ವೆಶನ್ ಇದ್ದರೆ ಎಸ್ ಅಂತ ಹೇಳ್ತೀನಿ. ಸೊ ನಿಮ್ಮ ಲೈಫಲ್ಲಿ ನಿಮಗೆ ಬೇಕಾಗಿರೋ ಥರ ಸೋಲ್ಮೇಟ್ ಸಿಗ್ತಾರೆ ಅಂತ ಹೇಳ್ತೀನಿ. ಸೊ ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ಮೇ ಬಿ ನಿಮ್ಮ ಪಾರ್ಟ್ನರು ಅಥವಾ ನೀವು ನಿಮ್ಮ ಪಾರ್ಟ್ನರ್ನ ಎಂಪ್ರೆಸ್ ಥರ ನೋಡ್ತೀರಾ ಅಂತ ಹೇಳ್ತೀನಿ. ಅಂದರೆ ತುಂಬ ಇಂಟ್ಯೂಟಿವ್ ಪರ್ಸನ್ನು, ಲಾಜಿಕಲಾಗಿ ಯೋಚನೆ ಮಾಡ್ತಾರೆ, ಮತ್ತು ಮೆಚುರಿಟಿಯಿಂದ ಡಿಸಿಷನ್ಸ್ನ ಮಾಡ್ತಾರೆ, ಮತ್ತು ತುಂಬಾ ಲವಿಂಗ್ ಆ್ಯಂಡ್ ಕೇರಿಂಗ್ ಪರ್ಸನ್ನ ನೀವು ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಅಂತ ಹೇಳ್ತೀನಿ. ಸೊ ಟ್ರಾವೆಲಿಂಗ್ ಕಾರ್ಡ್ ಬಂದಿದೆ. ಮೇ ಬಿ ನಿಮಗೆ ಇಲ್ಲಾಂದರೆ ನಿಮ್ಮ ಪಾರ್ಟ್ನರಿಗೆ ನಿಮ್ಮ ನಿಮ್ಮ ಪಾರ್ಟ್ನರಿಗೆ ಟ್ರಾವೆಲ್ ಮಾಡೋದು ಇಷ್ಟ ಅಂತ ಅನಿಸುತ್ತೆ. ಎಸ್ಪೆಷಲಿ ನಿಮ್ಮ ಪಾರ್ಟ್ನರು ಮಿಥುನ ರಾಶಿಯವರು ಆಗಿರ್ಬೋದು, ಇಲ್ಲಾಂದರೆ ಧನಸ್ಸು ರಾಶಿಯವರು ಆಗಿರ್ಬೋದು, ಇಲ್ಲ ಆಗದೇನೂ ಇರ್ಬೋದು. ಸೊ ಸ್ಟ್ರಾಂಗಾಗಿ ಸಿಗ್ನಿಫಿಕೇಷನ್ ಇರೋದ್ರಿಂದ ಸೈನ್ಸ್ ಹೇಳ್ತಿದ್ದೀನಿ. ಇನ್ನೋಸೆನ್ಸ್. ಸೊ ಫ್ರೆಂಡ್ಸ್, ನಿಮಗೆ ಇಲ್ಲ ನಿಮ್ಮ ಪರ್ಸನ್ನಿಗೆ ಇಬ್ಬರಲ್ಲೊಬ್ಬರಿಗೆ ಒಬ್ಬರು ಇನ್ನೋಸೆಂಟು, ಇನ್ನೊಬ್ಬರು ಲಾಜಿಕಲ್ ಪರ್ಸನ್ ಆಗಿರ್ಬೋದು ಅಂತ ಹೇಳ್ತೀನಿ. ಸೊ ನೀವಿಬ್ಬರು ಒಬ್ಬರಿಗೆ ಒಬ್ಬರು ಆಪೋಸಿಟ್ ಆಗಿರ್ತೀರಾ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಂದರೆ ನೀವು ಇನ್ನೋಸೆಂಟ್ ಆಗಿದ್ದರೆ ನಿಮ್ಮ ಪಾರ್ಟ್ನರು ಮೆಚ್ಯೂರ್ ಪರ್ಸನ್ ಆಗಿರ್ತಾರೆ, ಮತ್ತು ನೀವು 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 ಯಾವುದ್ರಲ್ಲಿ ಕಡಿಮೆ ಇದ್ದೀರೋ ಅವ್ರು ಅದರಲ್ಲಿ ಹೆಚ್ಚಿರ್ತಾರೆ, ಅವ್ರು ಯಾವುದ್ರಲ್ಲಿ ಕಡಿಮೆ ಇದ್ದಾರೋ ಅದರಲ್ಲಿ ನೀವು ಹೆಚ್ಚಾಗಿರ್ತೀರಾ ಅಂತ ಹೇಳ್ತೀನಿ. ಸೊ ಪರ್ಫೆಕ್ಟ್ಲಿ ನಿಮ್ಮ ಲೈಫ್ನ ಬ್ಯಾಲೆನ್ಸ್ ಮಾಡೋ ಥರ Partner ನಿಮಗೆ ಸಿಗ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ನಿಮ್ಮಲ್ಲಿ ಇಲ್ಲ ನಿಮ್ಮ ಪಾರ್ಟ್ನರಲ್ಲಿ ನಿಮಗೆ ಇನ್ನೋಸೆನ್ಸ್ ತುಂಬ ಇಷ್ಟ ಆಗ್ಬೋದು ಅಂತ ಹೇಳ್ತೀನಿ. ಸೊ ನೈಟ್ ಆಫ್ ಕಪ್ಸ್ ಬಂದಿದೆ. ಸೊ ಇಲ್ಲಿ ಯಾರಾದರೂ ಹೊಸ ರಿಲೇಷನ್ಶಿಪ್ಗೋಸ್ಕರ ಈ ರೀಡಿಂಗ್ನ ನೋಡ್ತಿದ್ರೆ, ಸೊ ನಿಮ್ಮ Partner ನಿಮ್ಮ ಲೈಫಲ್ಲಿ ಸ್ವಲ್ಪ ಸ್ಲೋ ಆಗಿ ಬರ್ಬೋದು, ಅಥವಾ ಆಲ್ರೆಡಿ ನಿಮ್ಮ ಲೈಫಲ್ಲಿದ್ದರೆ ಸ್ವಲ್ಪ ಆ್ಯಕ್ಷನ್ ತೊಗೊಳ್ಳೋದು ನಿಧಾನವಾಗಿ ತೊಗೊತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವರು ಅವರಿಗೆ ಆ್ಯಕ್ಷನ್ ತೊಗೊಬೇಕು ಅಂತ ಅನಿಸಿದ ತಕ್ಷಣ ಆ್ಯಕ್ಷನ್ ತೊಗೊಳ್ಳೋ ಪರ್ಸನ್ ಅಲ್ಲ. ಅವ್ರಿಗೆ ಏನಾದರೂ ಲೈಫಲ್ಲಿ ಡಿಸಿಷನ್ಸ್ ತೊಗೊಬೇಕು, ಏನಾದರೂ ಕೆಲಸ ಮಾಡಬೇಕು ಅಂತ ಅನಿಸಿದ್ರೆ ಒಂದು ಎರಡು ಮೂರು ದಿನ ಅದ್ರ ಬಗ್ಗೆ ಯೋಚನೆ ಮಾಡಿ ಸರಿಯಾಗಿದೆಯಾ ಇಲ್ವಾ ಡಿಸಿಷನ್ ತ ಡಿಸಿಷನ್ನು ಅಂತ ತುಂಬಾ ಯೋಚನೆ ಮಾಡಿ ನಿರ್ಧಾರಗಳನ್ನ ತೊಗೊಳೋ ಪರ್ಸನ್ ಆಗಿರ್ತಾರೆ ನಿಮ್ಮ ಲೈಫಲ್ಲಿ. ಸೊ ಇವರು ಪೈಸಿಸ್ ಸೈನ್, ಅಕ್ವೇರಿಯಸ್ ಸೈನ್ ಕೂಡ ಆಗಬಹುದು, ಅಥವಾ ಆಲ್ರೆಡಿ ನಿಮ್ಮ ಲೈಫಲ್ಲಿದ್ದರೆ ಆಗಿರಬಹುದು ಅಂತ ಹೇಳ್ತೀನಿ. ಸೊ ಐರಫೆಂಟ್ ಕಾರ್ಡ್ ಇರೋದ್ರಿಂದ ಅವರು ತುಂಬ ವಿಷಯದಲ್ಲಿ ನಿಮ್ಮ ನಿಮಗೆ ಗೈಡಾಗಿ ಮೆಂಟರ್ ಆಗಿರ್ತಾರೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತೀನಿ. ಅಂದರೆ Partner ಅಷ್ಟೇ ಅಲ್ಲ, ಬೆಸ್ಟ್ ಫ್ರೆಂಡ್, ಗೈಡ್ ಕೂಡ ಆಗಿರ್ತಾರೆ.